ಇಪ್ಪತ್ತೇಳು ವರ್ಷಗಳ ನಂತರ ದೆಹಲಿಯಲ್ಲಿ ಬಿಜೆಪಿ ಸರ್ಕಾರ ಬಹುಮತದೊಂದಿಗೆ ಅಧಿಕಾರದ ಚುಕ್ಕಾಣಿ ಹಿಡಿಯುತ್ತಿದೆ. ಬಿಜೆಪಿ ಪಕ್ಷದಿಂದ ದೆಹಲಿ ರಾಜ್ಯಕ್ಕೆ ಕೊನೆಯ ಮುಖ್ಯಮಂತ್ರಿ ಸುಷ್ಮಾ ಸ್ವರಾಜ್. ಈ ಬಾರಿ ದೆಹಲಿಯಲ್ಲಿ ಮುಖ್ಯಮಂತ್ರಿ ಯಾರು? ದೇಶದ ಎಲ್ಲೆಡೆ ದೆಹಲಿಯನ್ನು ಗೆದ್ದ ಬಿಜೆಪಿ ಪಕ್ಷದ ಕಾರ್ಯಕರ್ತರಿಂದ ಸಿಹಿ ಹಂಚುವ ಮೂಲಕ ಬೃಹದಾಕಾರವಾಗಿ ಮೆರವಣಿಗೆ ಮಾಡುವ ಮೂಲಕ ಸಂಭ್ರಮಿಸಿದರು. ದೆಹಲಿ ಚುನಾವಣೆಗೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಹಾಗೂ ಅಮಿತ್ ಶಾ, ರಾಷ್ಟ್ರೀಯ ಅಧ್ಯಕ್ಷ ಜೆಪಿ ನಡ್ಡಾ, ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ನಿರಂತರವಾಗಿ ಶ್ರಮದಿಂದ ದೆಹಲಿಯಲ್ಲಿ ಬಿಜೆಪಿ ಸರ್ಕಾರ ರಚನೆಗೆ ನಲವತ್ತೆಂಟು ಸೀಟುಗಳನ್ನು ಪಡೆಯುವ ಮೂಲಕ ಬಹುಮತದ ಸರ್ಕಾರ ರಚನೆಗೆ ಬಿಜೆಪಿ ಮುಂದಾಗುತ್ತಿದೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಬಿಜೆಪಿ ಅಧ್ಯಕ್ಷರು ಹಾಗೂ ನೆಲಮಂಗಲ ತಾಲೂಕಿನ ಬಿಜೆಪಿ ಕಾರ್ಯಕರ್ತರು ತಾಲೂಕು ಕಚೇರಿಯಿಂದ ಬಸ್ಸ್ಟಾಂಡ್ ವೃತ್ತದವರೆಗೆ ಮೆರವಣಿಗೆ ಮೂಲಕ ವಿಜಯೋತ್ಸವವನ್ನು ಆಚರಿಸಿದರು.
ದೇಶದಲ್ಲಿ ಭಾರತೀಯ ಜನತಾ ಪಕ್ಷ ಇವತ್ತೆಲ್ಲ ರಾಜ್ಯಗಳಲ್ಲೂ ಅಧಿಕಾರ ನಡೆದಿದೆ. ಜನಕ್ಕೆ ಅರ್ಥವಾಗಿದೆ, ಭಾರತೀಯ ಜನತಾ ಪಕ್ಷವನ್ನು ಬಿಟ್ರೆ ಈ ದೇಶದಲ್ಲಿ ಸುಭಿಕ್ಷವಾಗಿ ಸುರಕ್ಷಿತವಾಗಿ ಬದುಕಲಿಕ್ಕೆ ಆಗೋದಿಲ್ಲ ಅಂತ ಹೇಳಿ ಈ ಒಂದು ಸಂದೇಶವನ್ನ ಇವತ್ತು ರವಾನೆ ಮಾಡಿದ್ದಾರೆ. ಭಾರತ ದೇಶದ ರಾಜ್ಯದ ಡೆಲ್ಲಿನಲ್ಲಿ ಇಪ್ಪತ್ತೇಳು ವರ್ಷಗಳ ನಂತರ ಇವತ್ತು ಭಾರತೀಯ ಜನತಾ ಪಕ್ಷವನ್ನ ಅಭೂತಪೂರ್ವವಾಗಿ ಆಯ್ಕೆಗೊಳಿಸಿದ್ದಾರೆ ಜನ. ಇವತ್ತು ಜನ ಅರ್ಥ ಮಾಡ್ಕೊಂಡಿದ್ದಾರೆ, ಕಾಂಗ್ರೆಸ್ ಇಂದ ದೇಶ ಉಳಿಯೋದಿಲ್ಲ, ಈ ದೇಶ ಹಾಳಾಗ್ತದೆ. ಹಾಗಾಗಿ ಈ ದೇಶದ ಜನ ನೆಮ್ಮದಿಯಿಂದ ಬದುಕಬೇಕು ಅಂದ್ರೆ ಭಾರತೀಯ ಜನತಾ ಪಕ್ಷಕ್ಕೆ ಅಧಿಕಾರ ಕೊಡ್ಬೇಕು ಅಂತೇಳಿ ನಿರ್ಧಾರ ಮಾಡಿ ಯಾವುದೇ ಆಶ್ವಾಸನೆಗಳನ್ನ, ಎಷ್ಟೇ ಆಶ್ವಾಸನೆಗಳನ್ನ ಕೊಟ್ಟರು ಸಹ ಇವತ್ತು ಭಾರತೀಯ ಜನತಾ ಪಕ್ಷಕ್ಕೆ ಇವತ್ತು ಜನ ಜಯಶೀಲರಾಗಿ ಮಾಡಿದ್ದಾರೆ.
ನಮ್ಮ ವಿಜೇಂದ್ರ ಅವರ ನೇತೃತ್ವದಲ್ಲಿ, ರಾಜ್ಯಾಧ್ಯಕ್ಷ ನೇತೃತ್ವದಲ್ಲಿ ಕರ್ನಾಟಕದಲ್ಲೂ ಇದೇ ರೀತಿ ಜಯಭೇರಿ ಬಾರಿಸ್ತೀವಿ ಅಂತ ಹೇಳಿ ನಾವೆಲ್ಲ ಕಾರ್ಯಕರ್ತರು ತುಂಬಾ ಖುಷಿಯಿಂದ ಇವತ್ತು ನಾವೇ ಗೆದ್ದಿದ್ದೀವಿ, ಡೆಲ್ಲಿಯಲ್ಲಿ ನಾವೇ ಗೆದ್ದಿದ್ದೀವಿ ಅನ್ನೋ ಮಟ್ಟಕ್ಕೆ ಇವತ್ತು ಸಿಹಿ ಹಂಚಿ ಎಲ್ಲ ಪಟಾಕಿ ಸಿಡಿಸಿ ಈ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ಮಾಡ್ಬೇಕು ಅಂತ ನಾವು ಕೇವಲ ಒಂದು ಮೆಸೇಜ್ ಹಾಕಿದ್ಕೆ ಕಾರ್ಯಕರ್ತರು ಎಲ್ಲ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ತಾ ಇದ್ದಾರೆ. ಎಲ್ರಿಗೂ ಒಳ್ಳೇದಾಗ್ಲಿ.
ಇಪ್ಪತ್ತೇಳು ವರ್ಷದಿಂದ ಏನು ಅಧಿಕಾರ ಹಿಡ್ದಿಲ್ವ, ಇವತ್ತು ಹಿಡ್ದಿದೀವಿ ಅನ್ನೋದಕ್ಕೆ ಎಷ್ಟು ಸಂಭ್ರಮ ಆಚರಣೆ ಪಡ್ತಿದೀವಿ ಅಂದ್ರೆ ನಮ್ಮ ರಾಜ್ಯಾಧ್ಯಕ್ಷರು ಕೂಡ ಎಲ್ಲಾ ಕಡೆ ಸಂಭ್ರಮ ಆಚರಣೆ ಮಾಡ್ತಿದ್ದಾರೆ. ಆ, ಇದಕ್ಕೆ ಕಾರಣ ಎಲ್ಲ ಬಿಟ್ಟಿ ಭಾಗ್ಯಗಳನ್ನ ಕೊಟ್ಟಾಗ ಯಾವುದನ್ನು ಸ್ವೀಕರಿಸದೆ ಈ ಸತಿ ಜನ ದೆಹಲಿಯಲ್ಲಿ ಬಿಜೆಪಿ ಗೆಲ್ಸಿದ್ದಾರೆ. ನೆಕ್ಸ್ಟ್ ಕರ್ನಾಟಕದಲ್ಲೂ ಇದೇ ಸ್ಥಾನನ ನಾವು ಗೆಲ್ತೀವಿ ಅನ್ನೋ ಒಂದು ಭರವಸೆ ಕಾರ್ಯಕರ್ತರಲ್ಲಿ ಹುಮ್ಮಸ್ಸು ಜಾಸ್ತಿ ಆಗಿದೆ.
ನಮ್ಮ ನೆಲ- ರ- ದೆ- ದೆಹಲಿ ಒಳಗೆ ಅದ್ದೂರಿಯಾಗಿ ಇವತ್ತು ನಾವು ಜಯ ಪಡಿಸಿದೀವಿ. ನಾ ನಲವತ್ತೇಳು ಸೀಟು ನಾವು ಗೆದ್ದಿದೀವಿ. ಇವತ್ತು ಸಂತೋಷ. ಇತಿಹಾಸದಲ್ಲೇ ಇದು ನಾವು ಎಂದೋ ಆಗ್ಬೇಕಾಗಿತ್ತು. ಕಳೆದ ಸರಿನ ನಾವು ಹೋಪ್ ಇಟ್ಕೊಂಡಿದ್ವಿ, ಈ ಸರಿ ನಾವು ನಲವತ್ತೇಳು ಸೀಟ್ ಗೆದ್ದಿದೀವಿ.